ಒಂದು ಹಾವು ಏನು ತಿನ್ನತ್ತೆ.
ಓಹ್, ನಿಮ್ಮ ಹತ್ರ ಬರ್ತೀನಿ ಮಾರ್ರೆ, ಅದು ಏನು ಮಾಡೋದಿಲ್ಲ.
ಎಂತ ತಿಂಜೋರ್ ಕಡೆ ಮಾಡ್ತೀನಿ.
ಮನ್ಕೊಂಡಿದ್ದು.
ಇದು ಪೂಟೆಲ್ಲ ನೋಡಿ.
ಚೀಲನಾ? ಅದೇ ಅಲ್ಲಿ ಬಿಚ್ಚಿ. ಚಲೋ ಚಲೋ ಇಲ್ಲ.
ಗೋಣಿ ಚೀಲ ಎಲ್ಲ ಇರಬಾರ್ದು.
ಗೋಣಿ ಚೀಲ ಬೇಕಾ? ಗೋಣಿ ಚೀಲ ಬೇಕಾ? ಹಾ, ಒಳಗಡೆ.
ಗಾಳಿ ಗೋಣಿ ಚೀಲ ಅದೇ.
ಆಯ್ತು, ನೀವು ಒಳಗೆ ಹೋಗಿ ತಗೊಬನ್ನಿ, ನೀವು ತಗೊಂಡೋಗಿ.
ಹಾ, ಈಗ ಹೋಗ್ಬೋದಲ್ಲ ಇಲ್ಲಿ?
ಹಾ, ಹಾ, ಆ ಕಡೆ ಹೋಗಿ.
ಕೊಡ್ತೇನೆ.
ಇದು ಗಾಳಿ ಆಡ್ತಿಲ್ಲ.
ಅಡ್ಡಿಲ್ಲ, ಅಡ್ಡಿಲ್ಲ.
ಅದಾಗ ಗಾಳಿ ಆಡ್ತದಲ್ಲ.
ಅಡ್ಡಿಲ್ಲ, ಅಡ್ಡಿಲ್ಲ, ಅಡ್ಡಿಲ್ಲ. ಏ, ಜಾಸ್ತಿ ಇದೆಯೋ?
ಸ್ವಲ್ಪ ಕೆಣಕಿದ್ರೆ ತೆಗಿತದೆ.
ಮತ್ತೆ ಕಡೆ ವಾಮಿಟ್ ಮಾಡ್ದ ಈ ಚೀಲದ ತಕ್ಕ ನಂತರ.
ಹೌದು, ಅದ್ರ ಸಲುವಾಗಿ ತೆಗಿಲೆ ತೆಗಿಲೆ.
ಬಂದೆ. ಹಾ. ಅದು ಬೀಗ ಹಾಕಿದ್ದೀವಿ ಹೊರಗಡೆಯಿಂದ ಹೊರಗಡೆ.
ಸ್ವಲ್ಪ ಕೆಣಕಿದ್ರೆ ತೆಗಿತದೆ.
ಇರ್ಲಿ ಮಾಜೋರ ಬೇಡ, ಸುಮ್ಮನೆ ಚೀಲದಲ್ಲಿ ಹಾಕೊಂಡು ಬಿಟ್ಟು ಬಿಡ.
ಚೀಲದಲ್ಲಿ ತೆಗ್ದ್ರೆ ಮತ್ತೊಂದು.
ಇದು ಮರಿ ಅಲ್ಲ ಸರ್?
ಹಾಂ, ಮರಿ. ಚೀಲ ಕೊಡ್ರಿ ಇವ್ರೆ.
ಕೊಡ್ತಾರೆ ಅವರು.
ಬಾಗಿಲು ಹಾಕಿಟ್ಟಿದ್ದಾರೆ.
ಹಾ, ಬಾಗ್ಲು ಹಾಕೊಂಡಿದ್ದಾರೆ
ಒಳಗಡೆಯಿಂದ.
ಎಷ್ಟೊತ್ತಾಯ್ತು ಬಂದದ್ದು?
ಐದು ಮುಕ್ಕಾಲಿಗೆ.
ಎರಡು ತಾಸು ಆಯ್ತು.
ಐದುವರೆಗೆ ಬಂದಿದೆ. ಇವಾಗ ಫೋನ್ ಮಾಡಿದ್ರ?
ಇಲ್ಲಪ್ಪ, ಫೋನ್ ಮಾಡಿದ್ರೆ ಸುಮಾರು.
ಸರ್, ಅದು ಪರೆ ಬಿಟ್ಟಿದ್ಯಾ?
ಯಾಕೆ?
ಅಲ್ಲ, ಕೇಳ್ದೆ.
ಸ್ಲೋ ಆಗಿದೆ ಅಂತ.
ಹಾ, ಸ್ಲೋ ಮೂಮೆಂಟ್ ಇದು ಮಾಡ್ತಾರೆ.
ಅಲ್ಲ, ಅದೆಂತ ತಿಂಜೋಳಿ.
ಅಂದ್ರೆ ಅದು ಆಹಾರ ತಿಂದಕ್ಕೆ ಸ್ಲೋ ಮೂವ್ಮೆಂಟ್ ಮಾಡಾಕತ್ತದ ಅದು.
ಹಾ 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 ಹಾ.
ಇಲ್ಲಾಂದ್ರೆ ಅವು ಸಿಕ್ಕಾಪಟ್ಟೆ ಫಾಸ್ಟ್ ಅಲ್ಲ ಅವು.
ಇಷ್ಟೊತ್ತಿಗೆ ಆಹಾರ ತಿನ್ಲಿಲ್ಲ ಅಂದ್ರೆ ಭಾರಿ.
ಹ್ಮ್.
ಹಾ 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 ಹಾ.
ಆ ಬ್ಯಾಟ್ರಿ ನೋಡಿ ಬರ್ತದ ಅದು.
ಓಹೋ, ಸರಿ ಸರಿ.
ಬೆಳಕಿಗೆ.
ಹೌದು, ಬ್ಯಾಟ್ರಿ ಬಿಟ್ಟ ತಕ್ಷಣ ಸ್ವಲ್ಪ ಆಕ್ಟಿವ್.
ಇದೆ ಗೋಣಿ ಚೀಲ.
ಕೊಡ್ರಿ.
ಹಾ, ಚಲೋ ಗೋಣಿ ಚೀಲ ಕೊಡಿ.
ಚಲೋದೇ ಇದೆ, ಚಲೋ ಇದೆ. ತೋಟ ಇರ್ತಿಲ್ಲ, ಅದು ಸ್ವಲ್ಪ ಸಣ್ಣದು. ಹಾ.
ಸಣ್ಣದಿರ್ಲಿ.
ಹಾ.
ತೂತೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ತೋಟ ಇಲ್ಲ. ಹೇಳಿ. ತೋಟ ಇಲ್ಲ ಸರ್, ಮತ್ತೊಂದು ಕೊಡ್ಲಾ?
ಒಂದು ಬಂದಿ ಸರ್.
ತೋಟ ಇದೆ.
ತಿಂದಿದ್ದಕ್ಕೆ ರಾಶಿ ಜಪ್ಪ.
ಬೇರೆ ಎಲ್ಲ
ಇದೆ, ಕೊಡ್ತೇನೆ.
ಸರಿ, ಇದಿರ್ಲಿ, ಮತ್ತೊಂದು ಕೊಡ್ರಿ.
ಕೊಡ್ತೇನೆ, ಕೊಡ್ತೀನಿ.
ಅದು ಕಷ್ಟ ಅಂತ ತೋರ್ತಿದ್ರೆ ಸಾಕು.
ಹೌದಾ?
ಏನು ಗುರು, ಅವರು ಇದರಿಂದ ಸೆಂಡ್ ಮಾಡ್ಕೊಂಡ್ರೆ ಚಲೋ, ಎಷ್ಟು ಹತ್ತಿರದಿಂದ ಮಾಡ್ತಾರೆ.
ಮಣ್ಣಿನೆಲ್ಲ ಹೋದ್ಮೇಲೆ ಎಷ್ಟು ಇದೆ?
ಅದ್ರ ಹತ್ರ ಜೋರು.
ಅದು ಅದು ಆ್ಯಕ್ಟಿವ್ ಸಾಕಾಗ ಅವರು ಎಂತ ತಿಂದಿದ್ದಕ್ಕೆ ಅದು ಸಿಕ್ಕಾಪಟ್ಟೆ ಫಾಸ್ಟ್. ಇಲ್ಲ, ಯಾವ್ದಾದ್ರು ತಿಂದಿದ್ದಕ್ಕೆ ಜಬ್ಬಾಜಿ ಹೊಳಿ.
ನಾವು ಹೋದ್ರೆ ಎಂತ ಮಾಡ್ತಿದ್ದಿಲ್ಲ.
ಹೋದ್ರು ಇಲ್ಲ.
ಹ್ಞೂ, ನಮ್ಮದೇ.
ಕೊಡೋ.
ಸುಳ್ಳು ಬಿಟ್ರೆ ನಾನು ಹೋದ್ರೆ ಅಂತ
ಹಾ, ಮೈಯಿಂದ ಜಾಸ್ತಿ ಆಹಾರ ಮಾಡ್ಕೊಂಡ್ಬಿಟ್ಟದೆ ಅದ್ರ ಸಲುವಾಗಿ.
ಎಲ್ಲೋ ಫುಲ್ ತಿಂದ್ಬಿಟ್ಟಿದೆ.
ಅಲ್ಲ, ಈಗ ಇಷ್ಟು ದೊಡ್ಡಾಗಿದ್ರೆಲ್ಲರೂ ವಿಷ ಇರ್ತದೆ ಅಲ್ಲ ಹೊಡೆದ್ರೆ?
ಹೊಟ್ಟೆಯಿಂದ ಹೆರಕ್ ಬಂದ ಕೂಡಲೇ ಅದಕ್ಕೆ ವಿಷ ಇದೆ.
ಸರ್ ಹೊಸ ನೋಡ್ತೀವಿ.
ಮತ್ತೆ ಎಲ್ಲದಕ್ಕೂ ಅದು ಕೊಕ್ಕೆ ಅಕ್ಕಿ ಇದೆ, ಇದು ಚೀಲ.
ಸರ್, ಎರಡು ಹಾಕ್ಬಿಡ್ರಿ ಸರ್.
ಹಾ, ಅದೇ ಡಬಲ್ ಹಾಕ್ಬಿಡ.
ಡಬಲ್ ಹಾಕಿದ್ರು ಡೇಂಜರೇ, ಹರಿದಿದ್ರೆ ಡೇಂಜರೇ.
ಅಲ್ಲ, ಡಬಲ್ ಹಾಕ್ಬಿಡ್ರಿ.
ಹರಿದಿಲ್ಲ, ಹರಿದಿಲ್ಲ, ತೋಟೆ ತೋಟೆ.
ಅದು ಕೊ- ಕೊಕ್ಕೆ ಹಾಕಿದ್ದು.
ಅದ್ರ ಅವು ಹೆಂಗಂದ್ರೆ ಒಂದು ಚೂರು ಸಿಕ್ಕರು ಹೊಕ್ಬಿಡ್ತಾವಂತ.
ಗೊತ್ತಾ ಗೊತ್ತಾ ಎಲ್ಲ ಹೌದು, ನಮಗದು ಮಾಹಿತಿ ಇಲ್ಲ.
ಸರ್, ಎರಡು ಹಾಕ್ಬಿಡು.
ಹೌದ್ರಿ, ಒಂದ್ರೊಳಗೆ ಒಂದು ಹಾಕ್ಬಿಡಿ.
ಮೊದಲು ಹಾಕಿ ಅದ್ರ ಮೇಲೆ ಹೊರಕಿದ್ದು ಆದರೂ ಹಾಕೋದು ಅಂತ ಹೇಳೋದು.
ಅಂದ್ರೆ ಹೊಕ್ಕ ಹೊರಗೆ ಬಂದ್ಬಿಡ್ತದೆ.
ಹ್ಞೂ, ಸಣ್ಣ ತೋಟದ್ದು ಅದನ್ನೇ ದೊಡ್ಡ ಮಾಡ್ಕೊ ಬರ್ತಾರೆ. ಅದು ಮತ್ತೆ
ಆದ್ರೂ ಅದು ಗೆದ್ದು ಕತ್ತನೇ ಇದಿಲ್ಲ ಒಂಚೂರು.
ಗನ್ನಾಗ್ ತಿಂಡಿ ಇದು, ಗನ್ನಾಗ್ ತಿಂಡಿ ಇದು. ಇಲ್ಲಂದ್ರೆ ಇಷ್ಟೆಲ್ಲ ಸಿಕ್ಕಾಪಟ್ಟೆ ಆಗ್ತೀವಿ.
ಈಗ ನಮ್ಮ ಕಡೆ ನೋಡ್ತಾ ಇರ್ತದೆ, ಲಕ್ಷ್ಯ ಇತ್ಲ ಬದಿಗೆ ಇರ್ತದೆ.
ನಮ್ಮದು ಅದೇ ಇದು ಎತ್ತಿಲ್ಲ.
ಹಿಂದೆ ಹೊಂಟು.
ಅದು ಸರ್ ಪೂರ್ತಿ ನುಂಗಿಲ್ಲ ಸರ್, ಬಾಯಿ ಇದ್ರೆ ಹೊಂಟಿರ್ಬೋದು ಅದು. ಹಾಂ, ಇದಕ್ಕೆ ಇದು ಹೊಟ್ಟೆಗೆ ಸಾಕು ಇದಾಗಲಿಲ್ಲ, ದೊಡ್ಡ ಜನ
ಇತ್ಲ ಬದಿಗೆ ನೋಡು ಮರ್ಯಾ.
ಹ್ಞೂ, ಹಾಕಿ ಬಾಜು.
ಒಂದು ನಿಮಿಷ.
ತಿರುಗ್ತದೆ ಸರ್ ಅದು, ಯಾಕೆ?
ಅದು ಆಹಾರ ಮಾಡಿದಲ್ಲ.
ಹಾಂ, ಹೊರಗೆ ಹಾಕ್ಬೇಕು, ಹೊರಗೆ ಹಾಕ್ಬೇಕು. ಹೊರಗೆ ಹಾಕ್ತಾರೆ
ವಾಮಿಟ್ ಮಾಡ್ತದೆ ಹೆಚ್ಚಾಗಿ.
ಇತ್ಲ ಬದಿಗೆ ನೋಡು ಮರ್ಯಾ.
ನಿಮ್ದು ಅಪೋಸಿಟ್
ಹಾಂ, ಅದು ತ್ರಾಸ ಆಗ್ತಾ ಉಂಟು. ಹ್ಮ್, ಹೊರಗೆ ಹಾಕೋದು.
ಓ, ಹಾಗೆ ಆಗ್ತದೆ ಅಂತ ಈಗ.
ಈಗ ಒಳ್ಳೆ ಇದು ಕೊಡ್ತದೆ.
ಹೊರಗೆ ಹಾಕಿ ಆ್ಯಕ್ಟಿವ್ ಆಗ್ತದೆ ಈಗ.
ಹೊರಗೆ ಹಾಕ್ಕೊಂಡ್ರೆ ಅವಕ್ಕೆ ಡೇಂಜರ್ ಅಂತ.
ಹಾಂ, ವಾಂತಿ ಮಾಡ್ತಾ ಇದ್ದು ಕೆಲವು ಸರಿ ಅವಕ್ಕೆ ಹೆಚ್ಚು ಹಾಕೊಳ್ಳಿ ವಾಪಸ್.
ಕುತ್ತಿಗೆ ಅವಧಿ ಬಂತು ಅದಕ್ಕೆ.
ಮಜಾ ಏ ಮಜಾ, ಇದು ಒಂದೇ ತಿಂಗಳ ಕಡೆ ಎಷ್ಟು ದಿವಸ
ಬಂತು. ಉಳ್ತವೆ ಸರ್.
ಅದು ಇಂಥ
ನೋಡು ನೋಡು ನೋಡು.
ಕಾಣ್ತು ಬರ್ತಾ ಇಲ್ಲ, ಅದೇ ಒಂದು ಕಾಟ ಅವ್ರಿಗೆ. ಸ್ವಲ್ಪ ಟಾರ್ಚ್ ಹೊಡಿದೆ ಅವ್ರ ಮುಖ ತರ. ಅವ್ರ ಮುಖದಲ್ಲ, ಅವರು ಸ್ವಲ್ಪ ಅವರು ಫಾರೆಸ್ಟ್.
ಅವ್ರಿಗೆ ಬೇಕಾ, ಅವ್ರಿಗೆ ಬೇಕಾ?
ಅಂದ್ರೆ
ಫೋಟೋ ತೆಕ್ಕಂದೆ.
ಅದಕ್ಕಿಂತ ಫಸ್ಟ್ ಕಡೆ ಸಾಕು.
ಸಾಕು ಅಲ್ಲ? ಅದು ಹೋಗೋದು ಇಲ್ಲ ಅದು.
ಅಯ್ಯೋ ದೇವ್ರೇ.
ಫೈಟಿಂಗ್ ಆಗದೆ ಕಾಳಿಂಗ ಸರ್ಪನೇ ಇರ್ಬೋದು.
ನಾವೆಲ್ಲ ಇಷ್ಟೆಲ್ಲ ಹೊತ್ತೆಲ್ಲ ನೋಡ್ತಾ ಇದ್ದೆ.
ನಾನು ಅದು ಸುಮಾರು ನೋಡಿದೆ ಸರ್, ಯಾಕೆ ಗೊತ್ತಾ?
ಯಾವ ದೊಡ್ಡ ಹಾವನೇ ಇರಬೇಕು ಹೆಚ್ಚಾಗಿ. ಸ್ವಲ್ಪ ಹುಷಾರು, ಜಾಗ್ರತೆ.
ಎಲ್ಲಿ ದೊಡ್ಡ ಹಾವು?
ಈ ಕೆರೆ ಹಾವು ಅಂತೂ ಅಲ್ಲ ಇದು, ನಿಮಗೆ ವಿಷಕಾರಿ ಹಾವು
ಅಲ್ಲ, ಇದಕ್ಕೀಗ ವಿಷ ತಾಗುತ್ತಾ ಅದ್ರದ್ದು?
ತಾಗಿದ್ದಕ್ಕೆ ಸ್ವಲ್ಪ ಸ್ಲೋ ಆಗ್ತದೆ. ಬಾಯಿಯಲ್ಲಿ ನೋಡಿದ್ರೆ ಒಂಥರ ಕೆರೆ ಬುಡ ಹಂಗೆ ಕಾಣೋದಿಲ್ಲ.
ಹೆಂಗ ಅನಿಸ್ತದೆ?
ಅಲ್ಲ, ಹೆಡೆ ಬಿಚ್ಚಿದ್ದದ ಅದು.
ಹೆಂಗೆ ಮೇಯ್ತಿರ್ತದೆ.
ಸರ್.
ಅಲ್ಲ, ಈ ಎಡೆ ಬಿಚ್ಚೋದು ಈಗ.
ಕಾಳಿಂಗ ಸರ್ಪನೇ ಅದ.
ನೋಡು ನೋಡು, ಹೆಂಗೆ ಹಿಂದೆ ಹೋಗ್ತದೆ ನೋಡು.
ಹಾಕಿ ವಜ್ರ.
ಹ್ಞೂ ಹಲೋ. ಹ್ಞೂ
ಮತ್ತೆ ವಾಪಸ್.
ಏ ಏ ನಿಲ್ಲ. ಹಾಂ, ಕೇಳ್ತಾ ಇದೆಯಾ?
ಅಯ್ಯೋ.
ಹಾಂ, ತಡಿ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಇದು ಮಾಡ್ತೀನಿ.
ತಾನೇ ಹೋಗಿ ಕೈಯಿಂದ ಹಿಡಿಬೇಕು, ಅದು ತಾನೇ ಹೋಗಿ ಹೋಗ್ಬೇಕು. ಹಂಗೆ ಮಾಡ್ಬೇಕು ಈ ಓಡೋ ಟೈಮಿಗೆ.
ಇನ್ನೊಂದು ಕಾಳಿಂಗ ಹಾವು ಬಂದು ಹಿಡಿತಾ ಇದ್ದೆ.
ಸ್ವಲ್ಪ ಮುಂದೆ ಸ್ವಲ್ಪ
ಸ್ವಲ್ಪ.
ಸ್ವಲ್ಪ ಈ ಕಡೆ.
ಹ್ಞೂ, ವಿಡಿಯೋ ಕಳಿಸ್ತೀನಿ.
ಹೋಗುದಿಲ್ಲ.
ಹೋಗುತ್ತೆ ಹೋಗುತ್ತೆ ಹೋಗುತ್ತೆ.
ಹಿಡಿತಾ ಇದ್ದ. ಮನೆ ಒಳಗೆ ಜಗಲಿಗೆ ಬಂದಿತ್ತು. ಹ್ಞೂ, ಮಾಡಿ ಲೆಕ್ಕದ.
ಈಗ ಬೇಕಾದ್ರೆ ಮತ್ತೊಂದು ಚೀಲ ಹಾಕೋಣ ಸರ್.
ಹಾಂ, ಎಲ್ಲ ಇಲ್ಲೇ ಐತೆ.
ಹಾಂ.
ಹಿಡಿತಾ ಇದ್ದ ಏನಪ್ಪ ಅಷ್ಟು.
ಅಲ್ಲ, ನನಗೂ ಅಲ್ಲಿ ಹುಟ್ಟಿದ್ಮೇಲೆ ಒಂದು ಕಡೆ ಒಂಥರ ಅನಿಸ್ತದೆ.
ಒಂದು ಇದು ಕೊಡ್ರಿ ಬಳ್ಳಿ.
ಹಾಂ ಹಾಂ ಬಳ್ಳಿ ಕೊಡ್ತೀನಿ.
ಇಲ್ಲ.
ಅದ್ರನ್ನು ಸ್ವಲ್ಪ ಬಿಟ್ರೆ ಅಂತಂದ್ರೆ ಇಲ್ಲ ಅಲ್ಲ?
ಏನು?
ಆ್ಯಕ್ಚುಲಿ ಕೆಲವು ಹಾವುನೇ ಕಪ್ಪು ಇದೆ, ಆದರೂ ಕೆರೆ ಬುಡ ಹಂಗೆ ಕಾಣೋದಿಲ್ಲ.
ಬಂದು ಬಂದು ಆಯ್ತು.
ಚೆಂಗಿ ಎಲ್ಲ ಕಾಳಿ.